ನಗರದ 7ನೇ ವಾರ್ಡ್ನಲ್ಲಿ ಅಳವಡಿಸಿದ ಸ್ಲ್ಯಾಬ್ಗಳು ಕ್ಯೂರಿಂಗ್ ಮಾಡದೆ ಬಿಟ್ಟು ಹೋಗಲಾಗಿದ್ದು, ಹಳೆಯ ಕಾಂಕ್ರೀಟ್ ಮತ್ತು ಕಟ್ಟಡ ಅವಶೇಷಗಳಿದ್ದು ಸ್ಥಳದ ಸೌಂದರ್ಯ ಹಾಳಾಗಿದ್ದು ಸಾರ್ವಜನಿಕರ ಸಂಚಾರಕ್ಕೆ ಅಡ್ಡಿಯಾಗುತ್ತದೆ. ಸ್ಥಳಕ್ಕೆ ಭೇಟಿ ನೀಡಿದ ನಿವಾಸಿಗಳು ಹಾಗೂ ಕಾಂಗ್ರೆಸ್ ಯುವ ಮುಖಂಡರು ಬಿಎಂ ಸಂತೋಷ್, ವಿಜಯಕುಮಾರ್, ಮಂಜೋಜಿರಾವ್ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಕಾಂಟ್ರಾಕ್ಟರ್ಗಳು ಕೆಲಸ ಮುಗಿಸಿದ ತಕ್ಷಣ ಸ್ಥಳವನ್ನು ಸ್ವಚ್ಛಗೊಳಿಸದೆ ಬಿಟ್ಟಿರುವುದು ಮಣ್ಣು ಮತ್ತು ಕಸದ ರಾಶಿಗಳು ಮತ್ತು ದುರ್ವಾಸನೆ ಸಮಸ್ಯೆ ಉಂಟು ಮಾಡಿದೆ. ಸ್ಥಳೀಯರು ಸೌಕರ್ಯ ಮತ್ತು ಗುಣಮಟ್ಟದ ಕಾಮಗಾರಿ ಖಚಿತಪಡಿಸಿಕೊಳ್ಳೋಕೆ ಅಧಿಕಾರಿಗಳ ಪರಿಶೀಲನೆ ಮತ್ತು ತಕ್ಷಣ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ.
ಇದು ನಮ್ಮ ವಾರ್ಡ್ ನಂಬರ್ 7 ಚನ್ನಕೇಶವೇಗೌಡರು ಬೀದಿಯಲ್ಲಿ ಈ ಒಂದು ನಮ್ಮ ಡ್ರೈನೇಜ್ ಸಮಸ್ಯೆ ತುಂಬ ಇದೆ. ಹಾಗಾಗಿ ಈಗ ಒಂದು ತಿಂಗಳ ಹಿಂದೆ ಇದನ್ನು ಕೆಲಸ ಮಾಡಿದ್ದಾರೆ. ಅದು ಯಾರಿಗೆ ಗುತ್ತಿಗೆ ಕೊಟ್ಟಿದ್ದಾರೆ ಏನು ಅನ್ನೋದು ನಮಗೆ ಗಮನದಲ್ಲಿಲ್ಲ. ಕೆಲಸ ಮಾಡಿದ್ದಾರೆ, ಅದು ಅರ್ಧಂಬರ್ಧ ಕೆಲಸ ಮಾಡಿ ಇನ್ನು ಉಳಿದಿರೋಂಥ ಕಾಂಕ್ರೀಟ್ ಹೊಡೆದಿರೋವಂಥದ್ದನ್ನೆಲ್ಲ ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಸೈಜ್ಗಲ್ಲು ಅವೆಲ್ಲ ಏನಿದೆ ಅಂಥದ್ದನ್ನೆಲ್ಲ ತಗೊಂಡೋಗಿದ್ದಾರೆ. ಹಾಗಾಗಿ ಸಾರ್ವಜನಿಕರಿಗೆ ತುಂಬ ಇಲ್ಲಿ ತೊಂದರೆ ಆಗಿದೆ. ಆಮೇಲೆ ಇನ್ನೊಂದೇನು ಅಂದರೆ UGDದು ಓಟ ಸರಿಯಾಗಿ ಕೊಟ್ಟಿದ್ದಾರೋ ಇಲ್ಲೋ ಗೊತ್ತಿಲ್ಲ, UGDದು ನೀರೆಲ್ಲ ಹಾಗೆ ನಿಂತಿದೆ. ಇಲ್ಲಿರುವಂಥ ನಮ್ಮ ಎಲ್ಲ ನಿವಾಸಿಗಳಿಗೂ ತುಂಬ ತೊಂದರೆ ಆಗಿದೆ. ಹಾಗಾಗಿ ಇದನ್ನು ನಾವೀಗ ಚೀಫ್ ಆಫೀಸರ್ ಗಮನಕ್ಕೆ ತರಬೇಕು. ಹಾಗೆ ನಮ್ಮ ವಾರ್ಡ್ನ ಕೌನ್ಸಿಲರ್ ಕೂಡ ಇದನ್ನೊಂದು ಬಂದು ಸ್ಥಳ ಪರಿಶೀಲನೆ ಮಾಡಿ ಅದು ಯಾರಿಗೆ ಕೊಟ್ಟಿದ್ರು ಗುತ್ತಿಗೆ ಅವ್ರ ಹತ್ರ ಮಾತಾಡಿ ಇದನ್ನೆಲ್ಲ ಬಗೆಹರಿಸಿ ಕ್ಲಿಯರ್ ಮಾಡಿಕೊಡ್ಬೇಕು. ಆಮೇಲೆ ಇನ್ನೊಂದೇನು ಹೇಳ್ತೀನಿ ಅಂದರೆ, ಇಲ್ಲೆಲ್ಲ ಸುತ್ತ ಇರುವಂಥ ಚರಂಡಿಗಳೇನಿದೆ ಅದಕ್ಕೆ ಚಪ್ಪಡಿ ಕಲ್ಲು ಮುಚ್ಚುವಂಥ ವ್ಯವಸ್ಥೆ ಮಾಡಬೇಕು. ಅದು ನಮಗೆ ಕಾಣಲೇಬಾರ್ದು, ಈಗಿನ ಇದರಲ್ಲಿ ಕಾಣಲೇಬಾರ್ದು. ಬೇರೆ ಎಲ್ಲ ಈ ನಗರಸಭೆ ಇದರಲ್ಲೆಲ್ಲ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಬಟ್ ಈ ಒಂದು ನಮಗೆ ಈ ದುರ್ವಾಸನೆ ತಪ್ಪಿಸ್ಬೇಕು ನಮಗೆ. ಹಾಗಾಗಿ ಇದೊಂದು ಅವ್ರ ಗಮನದಲ್ಲಿ ಇರಲಿ ಅಂತ ಹೇಳಿ ಇಲ್ಲಿ ಎಲ್ಲ ನಮ್ಮ ನಿವಾಸಿಗಳ ಪರವಾಗಿ ನಾನೇ ಇವತ್ತು ಹೇಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಸಂತೋಷ್, ಮಂಜೂಜಿರಾವ್, ಕಿರಣ್, ಕೇಬಲ್ ವಿಜಯಕುಮಾರ್, ಜೀವನ್ ಹಾಜರಿದ್ದರು.